Hi friends, welcome back to my channel. Friends, ಇವತ್ತು ನಿಮ್ಮೆಲ್ಲರಿಗೋಸ್ಕರ ಅಂತಲೇ ನಾನು ಒಂದು ಸೂಪರ್ ಆಗಿರುವಂತಹ ಒಂದು ಯೂಸ್ಫುಲ್ ಆಗುವಂತಹ ಒಂದು ವೀಡಿಯೋನ ತಂದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ನಿಮಗೆ ತಮ್ಮನಿಲ್ಲ ನೋಡಿ ಗೊತ್ತಾಗಿರುತ್ತೆ ನಾನು ಯಾವುದೋ ಒಂದು ಹೊಸ ಟಾಪಿಕ್ನಲ್ಲಿ ಇವತ್ತು ತಂದಿದ್ದೀನಿ ಅಂತ ಹೇಳಿ. ಇದು ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನಿಮಗೆ ತಮ್ಮನಿಲ್ಲ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು, ಹಣ ಹಣ ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ಹಣ ಬೇಕೇ ಬೇಕು. ಈಗ ನಾವು ಜೀವನ ಮಾಡಬೇಕು ಅಂತಂದರೆ ನಮ್ಗೆ ಹಣ ಬೇಕೇ ಬೇಕಲ್ವಾ? ಆದರೆ ಹಣನೇ ಇಂಪಾರ್ಟೆಂಟ್ ಅಲ್ಲ ಅಲ್ವಾ ಫ್ರೆಂಡ್ಸ್? ಆದರೆ ನಮ್ಮ ಜೀವನ ಮಾಡೋಕ್ಕೆ ಹಣ ಬೇಕು ಅಷ್ಟೇ ಹೊರತು ನಮಗೆ ಹಣನೇ ಇಂಪಾರ್ಟೆಂಟ್ ಅಲ್ಲ. ಆದರೆ ನಮ್ಮ ಗಂಡು ಮಕ್ಕಳಾಗಿರ್ಬೋದು ಇಲ್ಲ ಹೆಣ್ಮಕ್ಳಾಗಿರ್ಬೋದು, ಈಗ ಊರಿಂದ ಊರಿಗೆಲ್ಲ ಹೋಗಿ ಜಾಬ್ ಮಾಡ್ತಾಯಿರ್ತೀವಿ ಅಲ್ವಾ? ಜಾಬ್ ಮಾಡ್ತಾಯಿರ್ತಾರೆ. ಆದರೆ ಜಾಬ್ ಮಾಡಿ ಅವರು ಮಂತ್ಲಿ ಸ್ಯಾಲ್ರಿ ಅಂತ ಅವ್ರ ಕೈಗೆ ಬಂದಾಗ ಒಂದು ರೂಪಾಯಿನೂ ಉಳಿದೇನೆ ಎಲ್ಲ ದುಡ್ಡು ಬರೀ ಅದಕ್ಕೆ ಖರ್ಚು ಇದಕ್ಕೆ ಖರ್ಚು ಅಂತ ಆಗೋಗ್ಬಿಟ್ರೆ ಬೇಜಾರಾಗುತ್ತಾ ಆಗಲ್ವಾ ಹೇಳಿ? ಪ್ರತಿಯೊಬ್ರಿಗೂ ಬೇಜಾರು ಆಗೇ ಆಗುತ್ತೆ. ಇಷ್ಟು ಕಷ್ಟಪಟ್ಟು ದುಡಿದ್ರೂ ಸಹ ನಾವು ಒಂದು ರೂಪಾಯಿ ಉಳಿಸ್ಕೊಳಕ್ಕಾಗಲ್ವಲ್ಲ, ನಮಗೆ ಎಲ್ಲ ಖರ್ಚಾಗ್ಬಿಡುತ್ತಲ್ಲ ಅಂತ ನೊಂದ್ಕೊಳ್ಳೋರೇನೆ ತುಂಬ ಜಾಸ್ತಿ ಜನ ಇರ್ತಾರೆ ಅಲ್ವಾ? ಜಾಸ್ತಿ ಜನ ಏನು ಫ್ರೆಂಡ್ಸ್, ನಾನು ಎಷ್ಟೊಂದು ಸಲ ನೊಂದ್ಕೊಂಡಿರುವಂತಹ ಸನ್ನಿವೇಶ ಸಂದರ್ಭಗಳು ಸಹ ಇದೆ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಈಗ ನಮಗೆ ದುಡ್ಡೇ ಬೇಕು ಅಂದರೆ ನಾವು ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಬೇಕೇ ಬೇಕು. ಈಗ ನಾವು ದುಡ್ಡು ಸಂಪಾದನೆ ಮಾಡಬೇಕು, ಆದರೆ ಒಂದು ರೂಪಾಯಿನೂ ಉಳಿಲಿಲ್ಲ ಅಂತಂದರೆ ಹೇಗೆ ಹೇಳಿ ಅಲ್ವಾ? ಹೌದು ಫ್ರೆಂಡ್ಸ್, ದುಡ್ಡು ನಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಆದರೆ ನಮ್ಮ ಜೀವನ ಮಾಡೋಕ್ಕೆ ಮಾತ್ರ ದುಡ್ಡು ಬೇಕು, ಆದರೆ ನಮಗೆ ಬೇರೆದಕ್ಕೆ ಬೇಕಾಗಿಲ್ಲ ಅಲ್ವಾ? ಅಂದರೆ ಆದರೆ ಈಗ ಜನ್ರೇಷನಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯನು ದುಡ್ಡಿಗೆ ಕೊಡುವಂತಹ ವ್ಯಾಲ್ಯೂನ ನಮ್ಮ ಜನಗಳಿಗೆ ಕೊಡಲ್ಲ ಅಲ್ವಾ ಫ್ರೆಂಡ್ಸ್? ಯಾಕೆ ಅಂತಂದರೆ ದುಡ್ಡಿದ್ರೇ ಈಗಿನ ಕಾಲದಲ್ಲಿ ಪ್ರತಿಯೊಂದು ನಡೆಯೋದು ಅನ್ನೋದನ್ನ ತಿಳ್ಕೊಬಿಟ್ಟಿದ್ದಾರೆ ಜನ. ಹಾಗಾಗಿ ಆದರೆ ಅದು ನಾನು ತಪ್ಪು ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ, ಅದೇ ನಾನು ಹೇಳಿದ್ನಲ್ಲ, ದುಡ್ಡು ಬೇಕು ನಮ್ಮ ಜೀವನ ಮಾಡೋಕ್ಕೆ ಅಷ್ಟೇ, ಆದರೆ ದುಡ್ಡೇ ಜೀವನ ಅಲ್ಲ ಅಲ್ವಾ? ಹೌದು ಫ್ರೆಂಡ್ಸ್. ಹಾಗಾಗಿ ಈ ನಾವು ದುಡ್ದಂತಹ ದುಡ್ಡನ್ನ ನಾವು ಆ ಖರ್ಚೆಲ್ಲ ಹೋಗಿ ನಮ್ಮ ಕೈಯಲ್ಲೇ ದುಡ್ಡೆಲ್ಲ ಉಳ್ಕೋಬೇಕು. ಆ ರೀತಿ ನಾವು ಯಾವುದು ಒಂದು ಮೆಥಡ್ನ ಯೂಸ್ ಮಾಡಿಕೊಂಡು, ಅಂದರೆ ಈ ಟಿಪ್ಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ದುಡ್ಡನ್ನ ಉಳಿಸ್ಕೋಬೋದು ಅನ್ನೋ ಟಾಪಿಕ್ನೇ ನಾನು ನಿಮಗೋಸ್ಕರ ಇವತ್ತು ತಂದಿದ್ದೀನಿ. ಏಕೆಂದರೆ ಆಲ್ರೆಡಿ ನಾನು ಈ ಒಂದು ಕೆಲಸನ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನು ಇದರಿಂದ ನನಗೆ ಯೂಸ್ ಆಗಿದೆ, ನನಗೆ ಒಂದು ಒಳ್ಳೆ ರಿಸಲ್ಟೇ ನಾನು ಇದರಲ್ಲಿ ತಿಳ್ಕೊಂಡಿದ್ದೀನಿ. ಹಾಗಾಗಿ ನಿಮಗೂ ಸಹ ಇದು ಯೂಸ್ ಆಗಲಿ. ಏಕೆಂದರೆ ನಾನು ಹಾಕುವಂಥ ವೀಡಿಯೋಸ್ಗಳು ನನ್ನ ಸಬ್ಸ್ಕ್ರೈಬರ್ಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ನಾನು ಹಾಕ್ತೀನಿ ಫ್ರೆಂಡ್ಸ್. ನಾನು ನಿಮಗೆ ಸುಳ್ಳು ಸುಳ್ಳು ಹೇಳಿ ನಿಮ್ಮನ್ನು ನಾನು ಸಬ್ಸ್ಕ್ರೈಬ್ ಮಾಡಿಸ್ಕೊಬಿಡ್ಬೋದು. ಆದರೆ ಒಬ್ಬ ಮನುಷ್ಯನ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಇದೆ. ಕಲ್ ಕಳ್ಕೊಳ್ಳೋದು ಎರಡೇ ನಿಮಿಷ ಸಾಕಲ್ವಾ? ಹೌದು ಫ್ರೆಂಡ್ಸ್, ನಾನು ನಿಮಗೆ ಯಾವತ್ತೂ ಸುಳ್ಳು ಹೇಳ್ತಾ ಇಲ್ಲ. ನಾನು ಇದುವರೆಗೆ ಯಾವ್ಯಾವ ವೀಡಿಯೋನ ನಾನು ನಿಮಗೋಸ್ಕರ ಅಂತ ಮಾಡಾಕಿದ್ದೀನಿ ಫ್ರೆಂಡ್ಸ್, ನಾನು ಅದರ ಪ್ರತಿಯೊಂದರಲ್ಲೂ ಸತ್ಯನೇ ಹೇಳಿ ಮಾಡಾಕಿರೋದು. ಮತ್ತು ಈ ಮುಂದೆನೂ ಸಹ ನಾನು ನಿಮಗೆ ಪ್ರತಿಯೊಂದನ್ನು ನನಗೆ ಯೂಸ್ ಮಾಡಿ ಫಸ್ಟು ನಾನು ಯೂಸ್ ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡು ಆಮೇಲೆ ನಾನು ನಿಮಗೆ ಮಾಡಾಕ್ತಾ ಇರೋದು. ಪ್ರತಿಯೊಂದು ವೀಡಿಯೋನೂ ನಾನು ನಿಮಗೆ ಮಾಡಾಕ್ತಾ ಇರೋದು ಆ ರೀತಿಯೇ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀವು ಎಂಡ್ ತನಕ ನೋಡಿ. ಯಾಕೆಂತಂದರೆ ಇದು ದುಡ್ಡು ಅನ್ನೋದು ನಮ್ಮ ಲೈಫಲ್ಲಿ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಈಗ ಈಗಿನ ಜನ್ರೇಷನಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ದುಡ್ಡು ಬರುತ್ತೆ ಅಂದರೆ ಈಗ ಒಂದು ದುಡ್ಡಿನ ಸಮಸ್ಯೆನ ನಾವು ಬಗೆಹರಿಸ್ಕೊಂಡ್ವಿ ಅಂತ ಅಂದರೆ ಆಗಲೇ ಇನ್ನೊಂದು ಸಮಸ್ಯೆ ಬಂದಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ನನ್ನ ಲೈಫಲ್ಲೂ ಇದು ನಡೆದಿರೋದೇನೆ, ನಡೆದಿರೋಂಥ ಘಟನೆನೇ. ಹಾಗಾಗಿ ನಾನು ನಿಮಗೆ ಇದನ್ನೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೀನಿ ಅಷ್ಟೇ. ಹೌದು ಫ್ರೆಂಡ್ಸ್, ಈ ದುಡ್ಡಿನ ಸಮಸ್ಯೆನ ನಾವು ಯಾವ ರೀತಿ ಒಂದು ಈಸಿ ಮೆಥಡಲ್ಲಿ ಬಗೆಹರಿಸ್ಕೋಬೋದು, ಏನೆಲ್ಲ ಮಾಡಿದ್ರೆ ಈ ದುಡ್ಡಿನ ಸಮಸ್ಯೆ ನಮ್ಮ ಬಗೆಹರಿಯುತ್ತೆ ಅನ್ನೋ ಒಂದು ಒಳ್ಳೆ ಒಂದು ಹೊಸ್ ತುಂಬ ತುಂಬ ಈಸಿಯಾಗಿರುವಂಥ ಒಂದು ಮೆಥಡ್ನ ನಾನು ನಿಮಗೋಸ್ಕರನೇ ತಂದಿದ್ದೀನಿ. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಪ್ಲೀಸ್ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಈ ಹಣನ ನಾವು ಅಂದರೆ ತಗೊಂಡಂತಹ ಸ್ಯಾಲ್ರಿ ಅಮೌಂಟಲ್ಲಿ ನಾವು ಎಲ್ಲ ಖರ್ಚನ್ನ ಕಳ್ ಕಳ್ ಕಳೆದು ನಮ್ಮ ಕೈಲಿ ದುಡ್ಡೇ ಉಳಿಯಲ್ಲ ಅಂತ ಅನ್ನೋರು ಸಾಮಾನ್ಯವಾಗಿ ತುಂಬ ಜನನೇ ಇದ್ದಾರೆ ಅಲ್ವಾ? ಅವ್ರಿಗೋಸ್ಕರ ಅಂತಲೇ ನಾನು ಈ ವಿಡಿಯೋನ ಮಾಡಾಕ್ತಾ ಇರೋದು ಫ್ರೆಂಡ್ಸ್. ಅಂದರೆ ಮೇನ್ ಪಾಯಿಂಟ್ ಏನು ಅಂತಂದರೆ, ನಾವು ದುಡ್ದಂತಹ ದುಡ್ಡು, ನಾವು ಸಂಪಾದನೆ ಮಾಡಿದಂತಹ ದುಡ್ಡು ಪ್ರತಿಯೊಂದು ನಮ್ಮ ಕೈಲಿ ಉಳ್ಕೋಬೇಕು, ನಮ್ಮನ್ನೇ ಬಿಟ್ಟು ಹೋಗಬಾರ್ದು. ಇದೇ ಈ ಒಂದು ವಿಡಿಯೋನ ಮೇನ್ ಪಾಯಿಂಟ್ ಅಂತಲೇ ನಾವಿಲ್ಲಿ ಹೇಳ್ಬೋದು. ಹೌದು ಫ್ರೆಂಡ್ಸ್, ಪ್ರತಿಯೊಂದು ದುಡ್ಡು ನಮ್ಮ ಹತ್ರ ಉಳ್ಕೋಬೇಕು ಅಂತಂದರೆ ಈಗ ನಾನು ಹೇಳುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಬಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಯಾಕೆಂದರೆ ಈ ಲೈಫಲ್ಲಿ, ನನ್ನ ಲೈಫಲ್ಲಿ ಇದು ನಡೆದಂತಹ ಘಟನೆ, ಹಾಗಾಗಿ ನಾನು ನಿಮ್ಮ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ನನಗೆ ಒಳ್ಳೇದಾದರೆ ಸಾಕಾಗಲ್ಲ, ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೂ ಸಹ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ನಾನು ನಿಮಗೆ ಇದು ಒಂದು ಒಳ್ಳೆ ವಿಷಯನ ತಿಳಿಸ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಹಾಗಾಗಿ ಹಣದ ಸಮಸ್ಯೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಒಂದು ಸಮಸ್ಯೆ ಬಗೆಹರಿಸ್ಕೊಂಡ್ವಿ ಅಂತಂದರೆ ಆಗಲೇ ಇನ್ನೊಂದು ಸಮಸ್ಯೆ, ಹಣದ ಸಮಸ್ಯೆ ಬಂದಿರುತ್ತೆ ಅಲ್ವಾ? ಇದು ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯುವಂಥದ್ದೇ. ಯಾರಿಗ ಹಣದ ಸಮಸ್ಯೆ ಇರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಹಣದ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ದೊಡ್ಡದಲ್ಲ ಅಂತಂದ್ರೂ ಒಂದು ಚಿಕ್ಕದಾದ್ರೂ ಇದ್ದೇ ಇರುತ್ತಲ್ವ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ಒಂದು ಹಣ ಸಮಸ್ಯೆನ ನಾವು ಯಾವ ರೀತಿ ಒಂದು ಬಗೆಹರಿಸ್ಕೋಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಈ ಒಂದು ವಸ್ತು ಈ ಒಂದು ವಸ್ತುನ ನಾವು ಈ ಒಂದು ವಸ್ತುನ ನಾವು ಮನೇಲಿ ಇಟ್ಕೊಳ್ಳೋದ್ರಿಂದನೇ ನಮಗೆ ಹಣದ ಹರಿವು ಮನೇಲಿ ಹೆಚ್ಚಾಗುತ್ತೆ ಅಂತಲೇ ನಾವು ಹೇಳ್ಬೋದು.
ಹೌದು ಫ್ರೆಂಡ್ಸ್, ಆ ವಸ್ತು ಯಾವುದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಆ ವಸ್ತುವಿನಿಂದ ಏನೇನು ಪ್ರಯೋಜನ ಇದೆ ಅಂತ ಫಸ್ಟ್ ತಿಳ್ಕೊಳ್ಳೋಣ. ನೆಕ್ಸ್ಟು ಆ ವಸ್ತುವನ್ನ ನಾವು ಯಾವ ರೀತಿ ಮನೇಲಿ ಇಟ್ಕೊಂಡು ಪೂಜೆ ಮಾಡಿದ್ರೆ ನಮಗೆ ಈ ಹಣದ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಹಣದ ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ ಯಾವ ಸಮಸ್ಯೆನೂ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಫಸ್ಟು ನಾವು ಇದರ ಉಪಯೋಗ ತಿಳ್ಕೊಳ್ಳೋಣ. ನೆಕ್ಸ್ಟು ನಾವು ಇದನ್ನ ಯಾವ ರೀತಿ ಇಟ್ಕೊಂಡು ನಾವು ಮನೇಲಿ ಯೂಸ್ ಮಾಡ್ಕೋಬೇಕು, ಇದರಿಂದ ಯಾವ ರೀತಿ ನಾವು ಹಣನ ಗಳಿಸ್ಕೋಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಅದಕ್ಕೆ ಮೊದಲನೇ ಟಿಪ್ ಬಂದು ಫ್ರೆಂಡ್ಸ್, ಇದಕ್ಕೆ ಮೊದಲನೇ ಟಿಪ್ ಬಂದು ಸಾಮಾನ್ಯವಾಗಿ ಈ ಒಂದು ಮೆಥಡ್ಗಳನ್ನ ಆದಷ್ಟು ಗಂಡ್ಮಕ್ಳು ಮಾಡೋದಕ್ಕಿಂತ ನಮ್ಮ ಹೆಣ್ಮಕ್ಳು ಮನೇಲಿ ಮಾಡೋದ್ರಿಂದ ತುಂಬಾ ಉಪಯೋಗ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಗಂಡ್ಮಕ್ಳಿಗೆ ಏನು ಗೊತ್ತಾಗುತ್ತೆ ಹೇಳಿ? ಆದರೆ ನಮ್ಮ ಹೆಣ್ಮಕ್ಳು, ನಮ್ಮ ಗೃಹಿಣಿಯರು, ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಇಂಥ ಕೆಲವೊಂದು ಸಣ್ಣ ಪುಟ್ಟ ವಿಷಯಗಳನ್ನ ತಿಳ್ಕೊಂಡು ಆದಷ್ಟು ನಮ್ಮ ಮನೇಲಿ ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ನಾವು ನಮ್ಮಲ್ಲಿರುವಂಥ ಹಣ ಸಮಸ್ಯೆನ ಸಂಪೂರ್ಣವಾಗಿ ಕಡಿಮೆ ಮಾಡ್ಕೋಬೋದು. ಅಂದರೆ ಕಡಿಮೆ ಮಾಡ್ಕೊಳ್ಳೋದಲ್ಲ, ಹೋಗಿಸ್ಕೊಳ್ಬೋದು ಅಂತಲೇ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ಅದಕ್ಕಾಗಿ ನಾನೀಗ ಮೊದಲನೇ ಟಿಪ್ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಹೆಣ್ಮಕ್ಳು ಸಾಮಾನ್ಯವಾಗಿ ಪ್ರೆಗ್ನೆಂಟ್ ಆಗ್ತಾರಲ್ವ, ಪ್ರೆಗ್ನೆಂಟ್ ಆದಂತಹ ಹೆಣ್ಮಕ್ಳು ಅಂದರೆ ಎಲ್ಲರಿಗೂ ನಾನು ಹೇಳ್ತಾ ಇಲ್ಲ, ಕೆಲವೊಬ್ರಿಗೆ ಹೇಳ್ತಾ ಇರೋದು. ಪ್ರೆಗ್ನೆಂಟ್ ಆದಮೇಲೆ ಕೆಲವರು ಕೆಲವ್ರಿಗೆ ಅಬಾರ್ಷನ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಅಂತ್ಯವರು ಈ ಒಂದು ವಸ್ತುನ ನಮ್ಮ ಸೊಂಟಕ್ಕೆ ಕಟ್ಕೊಂಡಿರೋ ಕಟ್ಕೊಳ್ಳೋದ್ರಿಂದನೂ ಸಹ ನಾವು ಈ ಗರ್ಭಪಾತ ಆಗೋದನ್ನ ಆದಷ್ಟು, ಅಂದರೆ ಅಬೋಷನ್ ಆಗುವಂಥದ್ದನ್ನ ನಾವು ಆದಷ್ಟು ಕಡಿಮೆನೇ ಮಾಡ್ಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಇದು ಮೊದಲನೇ ಟಿಪ್. ನೆಕ್ಸ್ಟ್ ಎರಡನೇ ಟಿಪ್ ಬಂದು ಫ್ರೆಂಡ್ಸ್, ಮೊದಲನೇ ಟಿಪ್ ಇದು. ಎರಡನೇ ಟಿಪ್ ಬಂದು, ಈಗ ಸಾಮಾನ್ಯವಾಗಿ ಮನೆಯಲ್ಲಿ ಮಕ್ಕಳುಗಳಿರ್ತಾರೆ, ಮಕ್ಕಳುಗಳು ಗಲಾಟೆ ಮಾಡ್ತಾ ಇರ್ತಾರೆ, ಓದಲ್ಲ, ಮತ್ತು ಅವ್ರ ಗಮನ ಎಲ್ಲ ಜಾಸ್ತಿ ಆಟದ ಕಡೆಯೇ ಇರುತ್ತೆ. ನಾವು ಎಷ್ಟೇ ಓದಿ ಓದಿ ಅಂತ ಹೇಳಿದ್ರು ಮಕ್ಕಳುಗಳು, ಈಗಿನ ಜನ್ರೇಷನ್ ಮಕ್ಕಳುಗಳಂತೂ ಹಿಂದಕ್ಕೆ ತಿರ್ಕೊಂಡು ಮಾತಾಡೋರೇ ಜಾಸ್ತಿ ಆಗಿರ್ತಾರೆ ಹೊರತು ಓದೋದೇ ಕಡಿಮೆ ಮಾಡಿಬಿಟ್ಟಿರ್ತಾರೆ. ಅಂಥ ಮಕ್ಕಳುಗಳು ಓದುವಂಥ ಸ್ಥಳದಲ್ಲಿ ಈ ಒಂದು ವಸ್ತುವನ್ನ ಇಟ್ಟು ನೀವು ಕುಣಿಸಿ ಓದಿಸ್ ಓದಿಸೋದ್ರಿಂದ ಅವ್ರ ಗಮನನೂ ಓದೋದ ಕಡೆಗೆ ಸೆಳೆಯುತ್ತೆ. ಮತ್ತು ಅದರಿಂದ ಆ ಮಕ್ಕಳುಗಳು ಒಳ್ಳೆ ಒಂದು ಒಳ್ಳೆ ರಿಸಲ್ಟ್ನ, ಅಂದರೆ ಒಂದು ಒಳ್ಳೆ ಮಾರ್ಕ್ಸ್ನ ತಗೊಂಡು ತಗೊಳ್ಳೋಕ್ಕೂ ಸಹ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಎರಡನೇ ಪಾಯಿಂಟ್ ಬಂದು. ನೆಕ್ಸ್ಟ್ ಮೂರನೇ ಪಾಯಿಂಟ್ ಬಂದು ಫ್ರೆಂಡ್ಸ್, ಈಗ ನಮ್ಮ ಹಳ್ಳಿ ಕಡೆ ಎಲ್ಲ ಸಾಮಾನ್ಯವಾಗಿ ಬೆಳೆ ಹೊಲಗಳಲ್ಲೆಲ್ಲ ಬೆಳೆಗಳನ್ನ ಬೆಳೀತಾ ಇರ್ತಾರಲ್ವ, ಬೆಳೆಗಳನ್ನ ಬೆಳೆಯೋದಾಗಿರ್ಬೋದು, ಬೆಳೆಗಳನ್ನ ಬೆಳೀತಾ ಕೆಲವೊಂದು ಸಲ ಹೆಚ್ಚಿನ ಬೆಳೆಗಳನ್ನ ಬೆಳೀತಾರೆ. ಆದರೆ ಇನ್ನು ಕೆಲವೊಂದು ಸಲ ಕಡಿಮೆ ಬೆಳೆಗಳನ್ನೆಲ್ಲ ಕಡಿಮೆ ಬೆಳೆನ ಬೆಳೆಯುವಂಥ ಚಾನ್ಸಸ್ ಇರುತ್ತಲ್ವ. ಆಗ ಆ ಥರ ಆದಾಗ, ಅಂದರೆ ಕಡಿಮೆ ಬೆಳೆ ಬಂದಾಗ ಬರುತ್ತೆ ಅಂತ ಗೊತ್ತಾದಾಗ ಆ ಒಂದು ಹೊಲದಲ್ಲಿ ಈ ಒಂದು ವಸ್ತುವನ್ನು ಊತೋದ್ರಿಂದನೂ ಸಹ ಒಂದು ಒಳ್ಳೆಯ ಬೆಳೆಯನ್ನು ಸಹ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು. ಮೂರನೇ ಟಿಪ್ ಬಂದು ಫ್ರೆಂಡ್ಸ್. ಜೊತೆಗೆ ಹಾಂ ಸಾರಿ ಸಾರಿ ಈ ರೀತಿ ಒಂದು ಒಳ್ಳೆ ಬೆಳೆನೇ ಸಹ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮೂರನೇ ಟಿಪ್ ಬಂದು. ನೆಕ್ಸ್ಟ್ ನಾಲ್ಕನೇ ಟಿಪ್ ಬಂದು ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಫ್ಯಾಮಿಲಿ ಅಂತ ಅಂದಮೇಲೆ ಗಂಡ ಹೆಂಡತಿ ಜಗಳ ಬರೋದು ಸರ್ವೇ ಸಾಮಾನ್ಯ ಅಲ್ವಾ? ನಾವು ಅದನ್ನೇ ಸಾಧಿಸ್ಕೊಂಡು ಹೋದರೆ ಏನೂ ಯೂಸ್ ಇಲ್ಲ. ಒಬ್ಬರಲ್ಲ ಒಬ್ಬರು ಸೋತು ಮುನ್ನಡೆದ್ರೇನಲ್ವ ಜೀವನ ಸಾಗ್ಸ ಸಾಗಿಸೋಕ್ಕಾಗೋದು. ಹೌದು ಫ್ರೆಂಡ್ಸ್. ಹಾಗಾಗಿ ಈ ಒಂದು ವಸ್ತುನ ನೀವು ಮಲಗುವಂಥ ಜಾಗದಲ್ಲಿ, ಅಂದರೆ ಹಾಸಿಗೆ ಕೆಳಗಡೆ ಆಗಿರ್ಬೋದು, ಇಲ್ಲ ದಿಂಬಿನ ಕೆಳಗಡೆ ಆಗಿರ್ಬೋದು, ಇಟ್ಕೊಂಡು ಮಲ್ ಮಲಗೋದ್ರಿಂದ ಗಂಡ ಹೆಂಡತಿ ನಡುವೆ ಪ್ರೀತಿನೂ ಜಾಸ್ತಿ ಆಗುತ್ತೆ ಮತ್ತು ಅನ್ಯೋನ್ಯತೆಯೂ ಜಾಸ್ತಿ ಆಗುತ್ತೆ ಅಂತಲೇ ನಾವು ಇದರಿಂದ ಹೇಳ್ಬೋದು. ನೋಡಿ, ಗಂಡ ಹೆಂಡತಿ ಅನ್ಯೋನ್ಯತೆಯಿಂದ ಇದ್ರೇ ಅಲ್ವಾ ಜೀವನ ಚೆನ್ನಾಗಿರೋದು. ಹಾಗಾಗಿ ಫ್ರೆಂಡ್ಸ್, ಈ ಒಂದು ವಸ್ತುನ ಇಟ್ಕೊಂಡು ನೀವು ಮಲಗೋದ್ರಿಂದನೂ ಕ ಸಹ ನಿಮ್ಮ ನಿಮ್ಮಲ್ಲಿ ಇಬ್ಬರ ನಡುವೆ ಇರುವಂತಹ ಏನೇ ಒಂದು ಸಮಸ್ಯೆ ಆಗಿದ್ದರೂ ಖಂಡಿತವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನಾಲ್ಕನೇದು. ನೆಕ್ಸ್ಟ್ ಐದನೇದು ಬಂದು ಫ್ರೆಂಡ್ಸ್, ಈಗ ಪ್ರತಿಯೊಬ್ಬರ ಮನೆಯಲ್ಲೂ ಬೀರು ಇದ್ದೇ ಇರುತ್ತೆ. ಬೀರುಲೇ ತಾನೇ ನೀವು ಹಣ, ಒಡವೆಗಳು ಎಲ್ಲವನ್ನೂ ಇಡೋದು. ಬೀರುಲಿ ಈ ಒಂದು ವಸ್ತುವನ್ನು ಇಟ್ಕೊಂಡು ನೀವು ಪ್ರತಿದಿನ ಪೂಜೆ ಮಾಡೋದ್ರಿಂದ ಮತ್ತು ನಿಮ್ಮ ದೇವ್ರ ಮನೆಯಲ್ಲಿಯೂ ಸಹ ಈ ಒಂದು ವಸ್ತುವನ್ನು ಇಟ್ಕೊಂಡು ಪ್ರತಿದಿನ ಪೂಜೆ ಮಾಡೋದ್ರಿಂದನೂ ಸಹ ನೀವು ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ಬೋದು. ಮತ್ತು ಒಂದು ಒಳ್ಳೆಯ ರಿಸಲ್ಟ್ನ ಕಾಣೋದ್ರ ಜೊತೆಗೆ ನಿಮ್ಮಲ್ಲಿ ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಇರಲಿ, ಹಣದ ಸಮಸ್ಯೆ ಇರಲಿ, ಸಂಪೂರ್ಣವಾಗಿ ಅದು ಹೋಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಈ ಐದು ಟಿಪ್ಸ್ಗಳು ನಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಆದಂಥ ಟಿಪ್ಸ್ಗಳು ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿ ಫ್ರೆಂಡ್ಸ್. ಇದ್ರ ಜೊತೆಗೆ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಿಪ್ ಹೇಳ್ತೀನಿ. ಇದೆಲ್ಲದಕ್ಕಿಂತ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಟಿಪ್ ಬಂದು ಆರನೇ ಟಿಪ್ ಅಂತ ಹೇಳ್ತೀನಿ. ಅದನ್ನು ನಾನು ನೆಕ್ಸ್ಟ್ ಹೇಳ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ನೋಡಿ, ಈಗ ನಾನು ಹೇಳುವಂತಹ ಆರನೇ ಟಿಪ್ ಬಂದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಂತಲೇ ಹೇಳ್ಬೋದು. ಈ ಒಂದೇ ಒಂದು ಇದು ಈಗ ನಾನು ಏನೇನು ಎಷ್ಟು ಒಂದು ಐದು ಟಿಪ್ಸ್ಗಳನ್ನ, ಈ ಎಲ್ಲ ಟಿಪ್ಸ್ಗಳಿಗಿಂತ ಇದು ತುಂಬ ತುಂಬ ಬೆಟರ್ ಅಂತ ಹೇಳ್ಬೋದು. ಮತ್ತು ತುಂಬ ತುಂಬ ಯೂಸ್ಫುಲ್ ಆಗುವಂತಹ ಒಂದು ಸೂಪರ್ ಆದಂತಹ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ನಾನು ಹೇಳ್ದಂತಹ ಈ ಐದನ್ನ ನೀವು ಫಾಲೋ ಮಾಡದೇ ಇರೋ ಪರವಾಗಿಲ್ಲ. ಈಗ ನಾನು ಲಾಸ್ಟ್ ಅಂತ ಅಂದರೆ ಆರನೇದು ಟಿಪ್ಸ್ ಹೇಳ್ತಾ ಇದ್ದೀನಲ್ಲ, ಇದೊಂದನ್ನು ಫಾಲೋ ಮಾಡ್ಕೊಬಂದರೆ ಸಾಕು ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಒಂದು ಯಾವುದೇ ಒಂದು ಸಮಸ್ಯೆ ಇರಲಿ, ಅಂದರೆ ಮೇನಾಗಿ ಹಣದ ಸಮಸ್ಯೆನೇ ಪ್ರತಿಯೊಬ್ಬರಿಗೂ ಇರೋದು. ಹಾಗಾಗಿ ನಾನು ಇದನ್ನೇ ಹೇಳ್ತಾ ಇದ್ದೀನಿ. ಇನ್ನು ಈಗ ನಾನು ಆರನೇದು ಹೇಳುವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ನಾನೊಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡೆ ನಾನು ನಿಮಗೋಸ್ಕರ ಅಂತ ಈ ವಿಡಿಯೋ ಮಾಡಾಕ್ತಾ ಇರೋದು. ನಾನು ಸುಳ್ಳು ಸುಳ್ಳೆಲ್ಲ ಹೇಳಿ ನಾನು ನಿಮ್ಮ ನಿಮ್ಮ ಹತ್ರ ಇದು ಮಾಡಲ್ಲ ಫ್ರೆಂಡ್ಸ್. ನಾನು ಇರೋ ಸತ್ಯನೇ ಹೇಳ್ತಾ ಇರೋದು ಫ್ರೆಂಡ್ಸ್. ಯಾಕೆಂದರೆ ಇದನ್ನ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರೋದಕ್ಕೆ ನಾವು ಈಗ ಸ್ವಲ್ಪ ಪರವಾಗಿಲ್ಲ, ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಈಗ ನಾನು ಆ ಇದನ್ನು ನೀವು ಫಾಲೋ ಮಾಡ್ಕೊಂಡು ಬಂದುಬಿಟ್ರೆ, ಇದೊಂದು ಟಿಪ್ ಸಾಕು, ಇದೊಂದು ಟಿಪ್ ನೀವು ಫಾಲೋ ಮಾಡ್ಕೊಂಡು ಬಂದುಬಿಟ್ರೆ ನಿಮ್ಗೆ ಯಾವುದೇ ಒಂದು ಹಣದ ಸಮಸ್ಯೆ ಇರಲಿ ಸಂಪೂರ್ಣವಾಗಿ ಬ ಬಗೆಹರಿದು ಹೋಗುತ್ತೆ ಅಂತಲೇ ನಾವು ಹೇಳ್ಬೋದು. ಅದು ಅದು ಯಾವ ವಸ್ತು, ಅದು ಯಾವ ಟಿಪ್ಪು ಅಂತ ನೀವು ಹೇಳೋದಾದರೆ ಈಗ ಹೇಳ್ತೀನಿ ನೋಡಿ, ಅದು ಯಾವುದು ಅಂತ ಅಂದರೆ ಸಾಮಾನ್ಯವಾಗಿ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸಾಮಾನ್ಯವಾಗಿ ಮನೇಲಿ ಹೆಚ್ಚಾಗಿ ಪೂಜೆ ಮಾಡುವಂತಹ ನಮ್ಮ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಗೊತ್ತಿರಲ್ಲ. ಗೊತ್ತಿಲ್ಲದೆ ಇದ್ದವರು ದಯವಿಟ್ಟು ತಿಳ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಏಕೆಂದರೆ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ವಸ್ತು ಯಾವುದು ಅಂತ ಹೇಳಿದ್ರೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಗೋಮತಿ ಚಕ್ರ ಅಂತ ಹೇಳಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಗೋಮತಿ ಚಕ್ರ ಅಂತೇಳಿ. ಇದು ಲಕ್ಷ್ಮೀ ದೇವಿಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು ಅಂತಲೇ ನಾವು ಹೇಳ್ಬೋದು. ನೋಡಿ ನೋಡಿ, ಇದು ಗೋಮತಿ ಚಕ್ರ ಅಂತ ಹೇಳಿ ನೋಡಿ. ಈ ಗೋಮತಿ ಚಕ್ರನ ನೀವು ಒಂದು ಬಿಳಿಯ ಬಟ್ಟೆಗೆ ನೀವು ಈ ಗೋಮತಿ ಚಕ್ರನ ನೀವು ಎರಡು ಗೋಮತಿ ಚಕ್ರನ ತೆಗೆದುಕೊಳ್ಳಿ. ಎರಡು ಗೋಮತಿ ಚಕ್ರ. ನೆಕ್ಸ್ಟ್ ನೋಡಿ, ಇದು ಬಂದು ಕವಡೆ. ನೋಡಿ ಫ್ರೆಂಡ್ಸ್, ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಿಳಿ ಕವಡೆ ನೋಡಿ. ಇದೆರಡೂ ಸಹ ಲಕ್ಷ್ಮೀ ದೇವಿಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು ಅಂತ ಹೇಳ್ಬೋದು. ಇದು ಯಾರ ಮನೇಲಿರುತ್ತೆ ಅವ್ರ ಮನೇಲಿ ಹಣ ಸಮಸ್ಯೆನೇ ಇಲ್ಲ ಅಂತಲೇ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಇದು ನೋಡಿ, ಈ ಎರಡು ವಸ್ತುಗಳು ಅಂದರೆ ಕವಡೆನ ಎರಡು ಎರಡು ಕವಡೆ ತಗೊಳ್ಳಿ, ಎರಡು ಗೋಮತಿ ಚಕ್ರನ ತಗ ತೆಗೆದುಕೊಳ್ಳಿ. ಈ ಎರಡು ಅಂದರೆ ಇದೆರಡು ಇದೆರಡು, ಈ ಎರಡನ್ನು ನೀವು ಒಂದು ಬಿಳಿ ಬ ಬಟ್ಟೆ ಅಂದರೆ ಬಿಳಿ ವಸ್ತ್ರ ಇರುತ್ತಲ್ವ, ಒಂದು ಹೊಸದಾದಂಥದ್ದೇ ತಗೊಂಡು ಬನ್ನಿ. ಒಂದು ಬಿಳಿ ವಸ್ತ್ರದ ಜೊತೆ ಈ ಇದೆರಡು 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 ಒಟ್ಟು ನಾಲ್ಕು. ಈ ನಾಲ್ಕನ್ನ ಬಿಳಿ ವಸ್ತ್ರದಲ್ಲಿ ನೀವು ಒಂದು ಬಿಳಿ ಬಟ್ಟೆಯಲ್ಲಿ ಒಳಗಡೆ ಹಾಕಿ ನೀವು ಗಂಟಾಕಿ, ಇದು ನಮ್ಮ ಮನೆಯ ಮೇನ್ ಡೋರ್ ಬರುತ್ತೆ ನೋಡಿ. ನಮ್ಮ ಮನೆಯ ಮೇನ್ ಡೋರ್ಗೆ ಅಂದರೆ ಒಳಗಡೆ ಆದಂಗೆ ನೀವು ಇದನ್ನು ಕಟ್ಟಿ ನೀವು ಅಂದರೆ ಇದನ್ನ ಸ್ಟಾರ್ಟಿಂಗ್ ನೀವು ಶುಕ್ರವಾರನೇ ಕಟ್ಟಬೇಕಾಗುತ್ತೆ. ಶುಕ್ರವಾರನೇ ಕಟ್ಟಿ ನೀವು ಟೈಮಿಂಗ್ಸ್ ಬಂದು ಸಾಯಂಕಾಲ ಮಾಡಿ ಈ ಈ ಪೂಜೆನ. ಸಾಯಂಕಾಲ ಒಂದು ನಾಲ್ಕು ಗಂಟೆಯಿಂದ ಆರೂವರೆ ಒಳಗೆ ಮಾಡಿ, ಆರೂವರೆ ಒಳಗೆ ಮಾಡಿ ನೀವು. ಯಾಕೆಂದರೆ ಗೋಧೂಳಿ ಸಮಯದಲ್ಲಿ ಈ ಪೂಜೆನ ಮಾಡಬೇಕಾಗುತ್ತೆ. ಈಗ ನಾನು ಹೇಳಿದ್ನಲ್ಲ, ಈ ಬಿಳಿ ಬಟ್ಟೆ ಜೊತೆ ಇದನ್ನು ಹಾಕಿ ನೀವು ಒಂದು ಗಂಟೆ ಆ ರೀತಿ ಮಾಡಿ ನೀವು ಡೋರ್ಗೆ ನೀವು ಶುಕ್ರವಾರ ಕಟ್ಟಿ ಕಟ್ಟಿ ನೀವು ಪೂಜೆ ಮಾಡಿ ಫ್ರೆಂಡ್ಸ್. ಪ್ರತಿ ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ನೀವು ಪ್ರತಿ ವಾರ ವಾರನೂ ಪ್ರತಿ ವಾರಕ್ಕೆ ಎರಡು ಸಲ ನೀವು ಅದಕ್ಕೆ ಪೂ ಅರಿಶಿನ ಕುಂಕುಮ ಹೂವು ಎಲ್ಲನೂ ಹಾಕಿ ನೀವು ಪೂಜೆ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಯಾಕೆ ನಿಮಗೆ ಯಾವ ಹಣದ ಸಮಸ್ಯೆ ಇರಲಿ ಅದಕ್ಕೆ ಸಂಪೂರ್ಣವಾಗಿ ಬರ್ ಬಗೆಹರಿದೋಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಫ್ರೆಂಡ್ಸ್, ಯಾರ ಮನೇಲಿ ಇದು ಇರುತ್ತೋ ಅವ್ರ ಮನೇಲಿ ಹಣದ ಸಮಸ್ಯೆಗಳೇ ಇರಲ್ಲ. ಎಂಥ ಹಣ ಸಮಸ್ಯೆ ಬಂದ್ರೂ ತುಂಬ ಈಸಿಯಾಗಿ ಬಗೆಹರಿದೋಗುತ್ತೆ ಅಂತಲೇ ನಾನು ಇದರಿಂದ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ನಾನು ಮಾಡಿದ್ದೀನಿ ಇದನ್ನು ಫ್ರೆಂಡ್ಸ್, ಹಾಗಾಗಿ ನಾನು ಮಾಡಿರೋದಕ್ಕೆ ನಾನು ನಿಮಗೆ ನೋಡಿ ಇದನ್ನು ತೋರಿಸ್ತಾ ಇರೋದು. ನಾನು ಎಕ್ಸ್ಟ್ರಾ ತೊಗೊಬಂದು ಇಟ್ಕೊಂಡಿದ್ದೆ ಇದನ್ನು, ಹಾಗಾಗಿ ನಾನು ನಿಮಗೆ ಇದನ್ನ ತೋರಿಸಿನೇ ನಾನು ನಿಮಗೆ ವೀಡಿಯೋನ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್.
ಇದನ್ನ ನೀವು ಮಾಡ್ಕೊಂಡು ಬನ್ನಿ. ನಿಮ್ಗೆ ಯಾಕೆ ಯಾವುದೇ ಒಂದು ಹಣ ಸಮಸ್ಯೆ ಆಗಿರಲಿ ಫ್ರೆಂಡ್ಸ್, ಅದು ಯಾಕೆ ನಿಮಗೆ ಬಗೆಹರಿದಿಲ್ಲ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಏಕೆಂದರೆ ಜೀವನದಲ್ಲಿ ನಾವೊಬ್ಬರು ಚೆನ್ನಾಗಿದ್ದರೆ ಆಗಲ್ಲ. ಈಗ ನನ್ನ ನಂಬಿ ನೀವು ನನ್ನ ನನ್ನ ನಂಬಿ ನಮ್ಮನ್ನ ಇದು ಮಾಡಿ ನೀವು ನಾವು ಹೇಳೋದನ್ನೆಲ್ಲ ಸತ್ಯ ಅಂತ ನಂಬಿಕೊಂಡು ನೀವು ನಮ್ಮ ವೀಡಿಯೋಸ್ಗಳನ್ನ ನೋಡಿ ನೀವು ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಅಂದಮೇಲೆ ನೀವು ನಮ್ಮ ಫ್ಯಾಮಿಲಿ ಇದ್ದಂಗಲ್ವಾ, ನೀವು ನನ್ನ ಫ್ರೆಂಡ್ಸ್ ಅಲ್ವಾ, ನೀವೆಲ್ಲ ನನ್ನವರಲ್ವಾ ಅಲ್ವಾ ಫ್ರೆಂಡ್ಸ್. ನನಗೆ ಒಳ್ಳೇದಾದರೆ ಮಾತ್ರ ಸಾಕಾಗಲ್ಲ. ಈಗ ನನಗೆ ಒಳ್ಳೇದಾಗಿದೆ ಅಂತ ಅಂದಮೇಲೆ ಇದು ನಿಮಗೂ ಸಹ ಒಳ್ಳೇದಾಗಬೇಕಲ್ವಾ. ಹಾಗಾಗಿ ಫ್ರೆಂಡ್ಸ್, ನಾನು ನಿಮಗೋಸ್ಕರ ಅಂತಲೇ ಈ ವಿಡಿಯೋನ ಮಾಡಾಕ್ತಾಯಿದ್ದೀನಿ. ದಯವಿಟ್ಟು ಇದು ಪ್ರತಿಯೊಬ್ಬರು ಮಾಡಿ. ನಿಮ್ಗೆ ಯಾವುದೇ ಒಂದು ಹಣ ಸಮಸ್ಯೆ ಇದ್ದರೂ ನಿಮಗೆ ಒಂದು ವಾರ ಎರಡು ವಾರ ಮಾಡಿ, ನಿಮಗೆ ಅಲ್ಲೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಸಮಸ್ಯೆಗಳಿಗೂ ನಮ್ಮಲ್ಲೇ ಪರಿಹಾರ ಇರುತ್ತೆ. ಆದರೆ ನಾವು ಸ್ವಲ್ಪ ತಲೆ ಉಪಯೋಗಿಸಿ ಸ್ವಲ್ಪ ಯೋಚನೆ ಮಾಡಿ ತಿಳ್ಕೋಬೇಕು ಅಷ್ಟೇ. ನಾವು ಈ ಥರ ತಿಳ್ಕೊಂಡು ಪ್ರತಿಯೊಂದನ್ನು ನಮ್ಮ ಅದು ಮೇನಾಗಿ ನಮ್ಮ ಹೆಣ್ಣು ಮಕ್ಕಳು ಗೃಹಿಣಿಯರು ಇದನ್ನೆಲ್ಲ ಪ್ರತಿಯೊಂದು ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಫ್ಯಾಮಿಲಿ ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು ಅಂತಂದರೆ ಸ್ವಲ್ಪ ಕಷ್ಟಪಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸ್ಕೊಂಡು ಇವನ್ನೆಲ್ಲ ತಿಳ್ಕೊಂಡು ನಾವು ಮನೆಯಲ್ಲಿ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿ ಫ್ರೆಂಡ್ಸ್ ನಮ್ಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಅನ್ನೋದು ಇದ್ದೇ ಇರುತ್ತಲ್ವ. ಪರಿಹಾರ ಇಲ್ಲದೇ ಇರುವಂಥ ಸಮಸ್ಯೆ ಯಾವುದೂ ಇಲ್ಲ ಜೀವನದಲ್ಲಿ ಅಂತಲೇ ನಾವು ಹೇಳ್ಬೋದಲ್ವ. ಹೌದು ಫ್ರೆಂಡ್ಸ್, ಆದರೆ ಸ್ವಲ್ಪ ನಾವು ತಲೆ ಉಪಯೋಗಿಸಿ ಸ್ವಲ್ಪ ತಿಳ್ಕೊಬೇಕಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಈ ವಿಡಿಯೋನ ನೋಡಿ ಫ್ರೆಂಡ್ಸ್. ಏಕೆಂದರೆ ನಾವು ಚೆನ್ನಾಗಿದ್ರೆ ಸಾಕಾಗಲ್ಲ, ನನ್ನ ಸಬ್ಸ್ಕ್ರೈಬರು, ನನ್ನ ಫ್ಯಾಮಿಲಿ, ನನ್ನ ಜನರು ಸಹ ಚೆನ್ನಾಗಿರಬೇಕು ಅನ್ನೋದಕ್ಕೋಸ್ಕರ ನಾನು ನಿಮಗೆ ಒಂದು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೇ ಹಾಕ್ತಾಯಿದ್ದೀನಿ. ನೀವು ದಯವಿಟ್ಟು ಇದನ್ನ ಯೂಸ್ ಮಾಡಿಕೊಂಡು ನಿಮ್ಗೆ ಯಾವ ಪ್ರಾಬ್ಲಮ್ಮು ಬರದೇನೆ ನೀವು ಚೆನ್ನಾಗಿರಿ ಲೈಫಲ್ಲಿ, ನಾವು ಚೆನ್ನಾಗಿರೋಣ. ಮತ್ತು ಆದಷ್ಟು ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು, ಎಲ್ಲರಿಗೂ ಸಹ ಶೇರ್ ಮಾಡಿ. ಏಕೆಂದರೆ ನಾವೊಬ್ಬರೇ ಬದುಕಿದ್ರೆ ಆಗಲ್ಲ ಫ್ರೆಂಡ್ಸ್. ನಮ್ಮ ನಂಬಿ ಇರುವಂತಹ ನನ್ನ ಸಬ್ಸ್ಕ್ರೈಬು, ನಮ್ಮ ಜನ, ನಮ್ಮ ಫ್ಯಾಮಿಲಿ, ನನ್ನ ಫ್ರೆಂಡ್ಸು ಅಂತ ಅಂದಮೇಲೆ ನೀವು ಸಹ ಚೆನ್ನಾಗಿರ್ಬೇಕಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಯಾರು ಹೊಸಬ್ರು ನಿಮ್ಮ ನಮ್ಮ ಚಾನಲ್ ನೋಡ್ತಾ ಇದ್ದೀವಿ, ಹೊಸ್ದಾಗಿ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೊಂದು ವೀಡಿಯೋದೊಂದಿಗೆ ನಿಮಗೆ ತುಂಬಾ ಯೂಸ್ಫುಲ್ ಆಗುವಂಥ ಒಂದು ಟಿಪ್ಸ್ನೇ ನಾನು ತರ್ತೀನಿ. ಯಾಕೆಂತಂದರೆ ನೀವು ನನ್ನ ಮೇಲೆ ನಂಬಿಕೆ ಇಟ್ಟು ಸಬ್ಸ್ಕ್ರೈಬ್ ಮಾಡ್ಕೋತಾ ಇದ್ದೀರಾ, ನಮ್ಮ ನಮ್ಮ ಒಂದು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ ಎಂಡ್ ತನಕ ನೋಡ್ತಾ ಇದ್ದೀರಾ ನೀವು ಅಂತ ಹೇಳೋದಾದರೆ, ನೀವು ಹೇಳಿದ್ರೆ ನಮಗೆ ಖುಷಿಯಾಗುತ್ತಲ್ವಾ? ನಮಗೆ ಖುಷಿ ಆಗೋದು ದೊಡ್ಡದಲ್ಲ ಫ್ರೆಂಡ್ಸ್, ನಮಗೂ ಖುಷಿ ಆಗಬೇಕು. ಜೊತೆಗೆ ನಿಮಗೆ ನಾವು ಹಾಕುವಂಥ ವೀಡಿಯೋಸು ತುಂಬ ಯೂಸ್ ಯೂಸ್ ಆಗಬೇಕಲ್ವ ಮೇನಾಗಿ.
ಹಾಗಾಗಿ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನಾನು ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ನಿಮಗೆ ಯೂಸ್ಫುಲ್ ಆಗುವಂತಹ ಟಿಪ್ಸ್ ನಾನು ಮತ್ತೆ ತರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್. ನಿಮಗೆ ಏನೇ ಒಂದು ಅನಿಸಿದ್ರು ಕಮೆಂಟ್ ಮೂಲಕ ತಿಳಿಸಿ. ತಪ್ಪಾದ್ರೂ ಸರಿನೇ ಫ್ರೆಂಡ್ಸ್, ಸರಿಯಾದರೂ ಸರಿನೇ, ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ನಾ ನಂದೇನಾದರೂ ನಾನೇನಾದ್ರು ತಪ್ಪಾಗಿ ಏನಾರು ಮಾತಾಡಿದರೆ ದಯವಿಟ್ಟು ನನ್ನ ಎಲ್ಲ ಸಬ್ಸ್ಕ್ರೈಬ್ ಹತ್ರ ನಾನು ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ನಾನೇನು ತಪ್ಪಾಗಿ ಮಾತಾಡಿಲ್ಲ, ಆದರೂ ಏನಾದ್ರು ಮಧ್ಯದಲ್ಲಿ ಏನಾದರೂ ಮಿಸ್ಟೇಕ್ ಆಗಿ ತಪ್ಪಾಗಿ ಮಾತಾಡಿದರೆ ನಾನು ನಿಮ್ಮ ಎಲ್ಲರ ಹತ್ರನೂ ಸಾರಿ ಕೇಳ್ತೀನಿ. ಯಾವುದಕ್ಕೂ ನೀವು ಏನೇ ಒಂದಿದ್ರೂ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Okay friends, bye, take care.